ಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಬೇಗ ಕಾಲಾಗ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ 1ರಿಂದ 5ನೇ ತರಗತಿಗೆ ಶಿಕ್ಷಕರಾಗಬೇಕು ಅಂತಕ್ಕಂತಹ ನಿಮ್ಮ ಕನಸು ನನಸಾಗಬೇಕಂದ್ರೆ ಒಂದಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಮಾರ್ಗದರ್ಶನವನ್ನು ಕೊಡ್ತವೆ. ಆ ನಿಟ್ಟಿನಲ್ಲಿ ಈಗ ಈ ಒಂದು ಪ್ರಶ್ನೆ ಪತ್ರಿಕೆ 2008ರಲ್ಲಿದ್ದಂತಹ ಒಂದು ಪ್ರಶ್ನೆ ಪತ್ರಿಕೆ ವಿಜ್ಞಾನದ ವಿಷಯದ ಕುರಿತು ಒಂದಷ್ಟು ಪ್ರಶ್ನೆಗಳನ್ನು ನಾನು ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಕಳೆದ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಈ ವಿಡಿಯೋದಲ್ಲಿ ಕೂಡ ಒಂದಷ್ಟು ವಿಜ್ಞಾನದ ಪ್ರಶ್ನೆಗಳನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಸೊ ಈ ಒಂದು ಪ್ರಶ್ನೆಗಳಿಗೆ ವಿವರಣಾತ್ಮಕ ಉತ್ತರಗಳು, ಆ ಒಂದು ಪ್ರಶ್ನೆಯ ಸ್ವರೂಪವನ್ನು, ಪ್ರಶ್ನೆಯ ಬಗ್ಗೆ ಸುದೀರ್ಘವಾದ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಇಲ್ಲಿ ಆಗತ್ತೆ. ಸೊ ಹಾಗಾಗಿ ವಿಡಿಯೋನ ತಪ್ಪದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಸೊ ಪ್ರಶ್ನೆ ಈ ಥರ ಇದೆ, ಜಿಪ್ಸಮ್ ಮಿಶ್ರಣ ಅಂತ ಇದೆ. ಸೊ ಪ್ರಶ್ನೆಯಲ್ಲಿ ಜಿಪ್ಸಮ್ ಮಿಶ್ರಣ ಅಂತ ಕೊಟ್ಟು ಒಂದಷ್ಟು ರಾಸಾಯನಿಕ ಸೂತ್ರಗಳನ್ನು ಅವರು ಕೊಟ್ಟಿದ್ದಾರೆ. ಸೊ ಆ ರಾಸಾಯನಿಕ ಸೂತ್ರಗಳನ್ನು ಕೂಡ ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು? ಎಸ್, ಸರಿಯಾದ ಉತ್ತರವನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸೊ ಜಿಪ್ಸಮನ್ನು ಎಲ್ಲಿ ಬಳಸ್ತೀವಿ, ಜಿಪ್ಸಮ್ನ ರಾಸಾಯನಿಕ ಸೂತ್ರವೇನು, ಜಿಪ್ಸಮ್ನ ಬೇರೆ ಬೇರೆ ಉಪಯೋಗಗಳೇನು ಅಂತ ನಾವಿಲ್ಲಿ ನೋಡೋಣ. ಸೊ ಜಿಪ್ಸಮ್ಗೆ ಸಂಬಂಧಪಟ್ಟಂತೆ ಜಿಪ್ಸಮ್ ಅಂತಕ್ಕಂಥದ್ದು ಇದು ಬ್ಯಾಲೇನಿಯಂ ಸಲ್ಫೇಟ್ ಹೈಡ್ರೈಡ್ ಅಂತ, ಕ್ಯಾಲ್ಶಿಯಂ ಸಲ್ಫೇಟ್ ಹೈಡ್ರೈಡ್ ಅಂತ ಕೂಡ ಕರೀತಾರೆ. ಸೊ ಕ್ಯಾಲ್ಶಿಯಂ ಸಲ್ಫೇಟ್ ಹೈಡ್ರೈಡು ಇದು ರಾಸಾಯನಿಕ ಸಮೀಕ್ಷೆಯಲ್ಲಿ ಅಂದರೆ ನಾವು ಬರಿಬೇಕಾದ್ರೆ ರಾಸಾಯನಿಕವಾಗಿ ಸೂತ್ರವನ್ನು ಬರಿಬೇಕಂದ್ರೆ CaSO4 2H2O. So ನೆನ್ಪಿಟ್ಕೊಳ್ಳಿ, ಜಿಪ್ಸಮ್ನ ಒಂದು ಕೆಮಿಕಲ್ ಫಾರ್ಮುಲಾ CaSO4 2H2O. So ಇದರ ಉಪಯೋಗವನ್ನು ನಾವು ನೋಡೋದಾದರೆ ನಿರ್ಮಾಣ ಉದ್ಯಮದಲ್ಲಿ ಬಳಸ್ತೀವಿ. ಅಂದರೆ ಎಲ್ಲೆಲ್ಲಿ ಬಳಸ್ತೀವಪ್ಪ ಅಂದರೆ ಸಿಮೆಂಟ್, ಪ್ಲಾಸ್ಟರ್ ಆಫ್ ಪ್ಯಾರಿಸ್ಗಳಲ್ಲಿ ಮತ್ತು ಡೈವಾಲ್ ತಯಾರಿಕೆಗಳಲ್ಲಿ ಇದನ್ನು ಬಳಸ್ತೀವಿ. ಅಂದರೆ POP ಮತ್ತು ಸಿಮೆಂಟಲ್ಲಿ ಹೆಚ್ಚಾಗಿ ಈ ಒಂದು ಜಿಪ್ಸಮನ್ನು ಬಳಸ್ತೀವಿ. ಅಂದರೆ ಅದು ಬೇಗನೆ ಗಟ್ಟಿ ಆಗಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಕೃಷಿಯಲ್ಲೂ ಕೂಡ ಇದನ್ನು ಬಳಕೆ ಮಾಡ್ತಾರೆ. ಇದು ಅಪ್ಡೇಟೆಡ್ ಆಗಿ ನಾನು ನೋಟ್ಸ್ಗಳನ್ನು ತಗೊಂಬಂದಿದ್ದೀನಿ. ನೀವೇನು ಹಿಂದಿನ ಸಿಲೆಬಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ಅದರ ವಿವರಣೆ ಇತ್ತು, ಸ್ವಲ್ಪ ನಾನು ಬೇರೆ ಬೇರೆ ಕಡೆ ಸೋರ್ಸನ್ನು ಕಲೆಕ್ಟ್ ಮಾಡಿ ನಿಮಗೆ ಇದರ ಬಗ್ಗೆ ವಿವರಣೆಯನ್ನು ತಂದಿದ್ದೀನಿ. ಕೃಷಿಯಲ್ಲಿ ಮಣ್ಣುಗಳನ್ನು ಸುಧಾರಿಸಲಿಕ್ಕೆ ಮತ್ತು ಬೆಳೆಗಳ ಬೆಳವಣಿಗೆಯನ್ನು ಉತ್ತೇಜನೆ ಮಾಡಲಿಕ್ಕೆ, ಒಂದು ಔಷಧಿಗಳನ್ನು ತಯಾರಿಕೆಯನ್ನು ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ಇನ್ನು ಔಷಧೋದ್ಯಮದಲ್ಲಿ ಕೆಲವು ಔಷಧೀಯ ಉತ್ಪನ್ನಗಳಲ್ಲಿ ಇದನ್ನು ಬಳಸ್ತಾರೆ. ಆಹಾರದ ಉದ್ಯಮದಲ್ಲೂ ಕೂಡ ಇದನ್ನು ಬಳಸ್ತಾರೆ. ಕೆಲವೊಂದು ಆಹಾರ ಉತ್ಪನ್ನಗಳಲ್ಲಿ ಇದು ಒಂದು ಶಕ್ತಿಯ ಪೂರಕವಾಗಿ ಇದನ್ನು ಬಳಸ್ತಾರೆ, ಅಂದರೆ ಜಿಪ್ಸಮನ್ನು ಬಳಸ್ತಾರೆ ಅಂತಕ್ಕಂಥದ್ದು.
ಜಿಪ್ಸಮ್ ಒಂದು ಬಹು ಉಪಯೋಗಿ ಪದಾರ್ಥವಾಗಿದ್ದು ಇದು ವಿದೇಶಾಂಗ ಮತ್ತು ವಾಣಿಜ್ಯ ಉದ್ದೇಶಗಳಲ್ಲಿ ಬಹಳ ಬಳಕೆಯಾಗಿದೆ ಅಂತಕ್ಕಂಥದ್ದನ್ನು ನೀವಿಲ್ಲಿ ನೆನಪಿಸ್ಕೊಳ್ಬೇಕು. ದೊರೆಯುವಂತಹ ಶೇಕಡವಾರು ನೀರಿನ ಅಂಶ ಎಷ್ಟು ಅಂತ ಒಂದು ಪ್ರಶ್ನೆಯನ್ನು ಕೇಳಿದರೆ ಅದಕ್ಕೆ ಉತ್ತರ ಆಪ್ಷನ್ಸ್ಗಳು ಈ ಥರ ಇದ್ದಾವೆ. 7.5, 75% ಮತ್ತು 17.5, 4% ಅಂತ ಇದೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನಾವು ನೋಡೋದಾದರೆ, ಈ ಆಯ್ಕೆಗಳಲ್ಲಿ ಮೊದಲಿಗೆ ಮೊಟ್ಟೆಯನ್ನು ನಾವು ಕನ್ಸಿಡರ್ ಮಾಡೋದಾದರೆ, ಸೊ ಆ ಒಂದು ಎಗ್ಗಲ್ಲಿ ಏನೇನೆಲ್ಲ ಇರುತ್ತೆ? ಮೊದಲನೇದಾಗಿ ಸೆಲ್ ಇರುತ್ತೆ, ಅದರ ಒಂದು ಕವಚ ಇರುತ್ತೆ, ಅದರೊಳಗಡೆ ಮತ್ತೊಂದು ಲೇಯರ್ ಇರುತ್ತೆ, ವೈಟ್ ಆಲ್ಬ್ಯುಮಿನ್ ಇರುತ್ತೆ, ಹೌದಲ್ವಾ? ಸೊ ಈ ಬಿಳಿ ಆಲ್ಬ್ಯುಮಿನ್ ಇರುತ್ತೆ. ಅದಾದ ನಂತರ ಬರುವಂಥದ್ದು ಮಧ್ಯಭಾಗದಲ್ಲಿ ಯೆಲ್ಲೋ ಕಲರ್ ಯಾಕ್ ಇರುತ್ತೆ. ಸೊ ಆದರೆ ಎಲ್ಲದರಲ್ಲೂ ಕೂಡ ನೀರಿನ ಅಂಶ ಎಷ್ಟೆಷ್ಟಿರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಒಟ್ಟಾರೆ ನೀರಿನ ಅಂಶ ಎಷ್ಟಿದೆ ಅನ್ನೋದು ಕೂಡ ನಾವಿಲ್ಲಿ ನೋಡೋಣ. ಒಂದು ಮೊಟ್ಟೆಯಲ್ಲಿ ಸುಮಾರು 75% ನೀರಿನ ಅಂಶ ಇರುತ್ತೆ. ನೀರಿನ ಅಂಶವು ಮೊಟ್ಟೆಯ ಒಂದು ಶೆಲ್ ಮತ್ತು ಬಿಳಿ ಭಾಗ ಆಲ್ಬ್ಯುಮಿನ್ ಏನಿದೆ ಅದರಲ್ಲಿ ಮತ್ತು ಯಾಲ್ಕಲ್ಲಿ ಕೂಡ ಇರುತ್ತೆ. ಸೊ ಇದರ ಒಂದು ಪ್ರತಿಯೊಂದು ಭಾಗದಲ್ಲಿ ಎಷ್ಟೆಷ್ಟು ನೀರಿನ ಅಂಶ ಇರುತ್ತೆ ಅನ್ನೋದನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಬಿಳಿ ಭಾಗ ಅದು ಆಲ್ಬ್ಯುಮಿನ್ ಅಂದರೆ ಪ್ರೋಟೀನ್ ಭಾಗ ಸುಮಾರು 88% ನೀರನ್ನು ಹೊಂದಿರುತ್ತೆ. ಇನ್ನು ಒಳಗೆ ಇರ್ತಕ್ಕಂಥ ಯೋಲ್ಕ್ ಅದು 45ರಿಂದ 50% ನೀರನ್ನು ಅದು ಹೊಂದಿರುತ್ತೆ. ಇನ್ನು ಗೋಡೆ ಅಥವಾ ಸೆಲ್ನಲ್ಲಿ ಬಹುಮಟ್ಟಿಗೆ ನೀರಿನ ಅಂಶ ಇಲ್ಲ ಅಂತ ನಾವು ಹೇಳ್ಬೋದು. ಸೊ ಮೂರು ಪದರಗಳನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆ, ಇನ್ವಾರ್ ಉಕ್ಕಿನ ಉಪಯೋಗ ಅಂತ ಕೇಳಿದ್ದಾರೆ. ಸೊ ಇನ್ವಾರ್ ಉಕ್ಕಿನ ಒಂದು ಉಪಯೋಗ ಏನು? ಆಯಸ್ಕಾಂತ ತಯಾರಿಕೆ, ಶಸ್ತ್ರಕ್ರಿಯೆಗಳ ಒಂದು ಉಪಕರಣಗಳನ್ನು ತಯಾರಿಕೆ ಮಾಡ್ತಕ್ಕಂಥದ್ದು, ಉಷ್ಣೋತ್ಪನ್ನ ಕಾಯಿಲ್ಗಳನ್ನು ತಯಾರು ಮಾಡ್ತಕ್ಕಂಥದ್ದು ಅಥವಾ ಲೋಲಕಗಳನ್ನು ತಯಾರು ಮಾಡಲಿಕ್ಕೆ ಇನ್ವಾರ್ ಉಕ್ಕನ್ನು ಬಳಸ್ತಾರೆ ಅಂತಕ್ಕಂಥದ್ದು. ಸೊ ಇಷ್ಟು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡೋದಾದರೆ, ಸೊ ಇನ್ವಾರ್ ಉಕ್ಕು ಇದೊಂದು ಕಬ್ಬಿಣ ಮತ್ತು ನಿಕ್ಕಲ್ ಸಂಯುಕ್ತವಾಗಿದೆ. ಅಂದರೆ ಇನ್ವಾರ್ ಉಕ್ಕನ್ನು ತಯಾರು ಮಾಡ್ತಕ್ಕಂಥದ್ದು ಕಬ್ಬಿಣ ಮತ್ತು ನಿಕ್ಕಲ್ನ ಒಂದು ಮಿಶ್ರಣದಿಂದ. ಇದರ ವಿಶಿಷ್ಟ ಗುಣ ಅಂತ ಹೇಳಿದ್ರೆ ಇದು ಉಷ್ಣತೆಯನ್ನು ತಡ್ಕೊಳ್ಳುತ್ತೆ, ಅಂದರೆ ವ್ಯತ್ಯಾಸವನ್ನು ತಡ್ಕೊಳ್ಳುತ್ತೆ, ಅಂದರೆ ಲೋ ಥರ್ಮಲ್ ಎಕ್ಸ್ಪ್ಯಾನ್ಷನನ್ನು ಇದು ಹೊಂದಿದೆ. ವಿಶಿಷ್ಟವಾದ ಕಾರಣದಿಂದಾಗಿ ಇನ್ವಾರ್ ಉಕ್ಕು ಹಲವಾರು ಒಂದು ಉಪಯೋಗಗಳಿಗೆ ಬರುತ್ತೆ. ಮೊದಲನೇದಾಗಿ ವಿಜ್ಞಾನದ ಉಪಕರಣಗಳನ್ನು ತಯಾರು ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ಅಳತೆ ಪಟ್ಟಿ ಆಗಿರ್ಬೋದು, ಟೆಲಿಸ್ಕೋಪ್ನ ಸಂಯೋಜನೆಗಳಾಗಿರ್ಬೋದು. ವಿಜ್ಞಾನದ ಉಪಕರಣಗಳಲ್ಲಿ ಹೆಚ್ಚು ಉಷ್ಣ ವಿಸ್ತಾರವಾಗುವುದರಿಂದ ಇಡೀ ಉಷ್ಣ ಸ್ಥಾವರದಲ್ಲಿ ಸುಸ್ಥಿರತೆಯನ್ನು ಇದು ಒದಗಿಸುತ್ತೆ. ಜೊತೆಗೆ ಅಸ್ಟ್ರೋನಾಮಿಕಲ್ ಸಾಧನಗಳು, ಟೆಲಿಸ್ಕೋಪು ಮತ್ತು ಇತರ ಅಳತೆಯ ಉಪಕರಣಗಳಲ್ಲಿ ಇದನ್ನು ತಯಾರು ಮಾಡ್ತಾರೆ. ಹಾರ್ನ್ ಉಪಕರಣಗಳು ಅಂದರೆ ಗ್ಯಾಸ್ ಮೀಟರ್ ಆಗಿರ್ಬೋದು ಮತ್ತು ಮೈಕ್ರೋಮೀಟರ್ಗಳು, ಇತರೆ ನಿಖರ ಅಳತೆಯ ಉಪಕರಣಗಳಲ್ಲಿ ಇದನ್ನು ಬಳಸ್ತಾರೆ. ಇನ್ನು ಬಲ್ಬ್ ಮತ್ತು ಟ್ಯೂಬ್ಗಳಲ್ಲಿ ಕಡಿಮೆ ಉಷ್ಣ ವಿಸ್ತಾರ ಅವುಗಳ ಒಂದು ಉಷ್ಣಾವಸ್ಥೆಯಲ್ಲಿ ಸ್ಥಿತಿಸ್ಥಾಪಕತೆಯನ್ನು ಒದಗಿಸಲಿಕ್ಕೆ ಈ ಇನ್ವಾರ್ ಉಕ್ಕನ್ನು ಬಳಸ್ತಾರೆ. ಇನ್ನು ಇಂಜಿನ್ ಮತ್ತು ಮೋಟಾರ್ ಭಾಗಗಳಲ್ಲಿ ಇನ್ವಾರ್ ಉಕ್ಕಿನ ಸ್ಥಿತಿಸ್ಥಾಪಕತೆಯು ಇಂಜಿನ್ ಭಾಗಗಳಲ್ಲಿ ನಿಯಂತ್ರಣ, ಗಾತ್ರ ಮತ್ತು ಅಳತೆಯನ್ನು ಕಾಯ್ದುಕೊಳ್ಳಲಿಕ್ಕೆ ಅದು ನೆರವಾಗುತ್ತೆ ಅಂತಕ್ಕಂಥದ್ದು. ಇನ್ನು ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಟೆಲಿವಿಷನ್ ಟ್ಯೂಬ್ಗಳು, ಲೇಸರ್ ಉಪಕರಣಗಳು ಮತ್ತು ಎಲೆಕ್ಟ್ರಾನಿಕ್ ಪರಿಕರಗಳಲ್ಲಿ ಅದನ್ನು ಬಳಸ್ತಾರೆ. ಇನ್ವಾರ್ ಉಕ್ಕಿನ ಅತ್ಯಂತ ಕಡಿಮೆ ಉಷ್ಣ ವಿಸ್ತಾರ, ಅಂದರೆ ಥರ್ಮಲ್ ಎಕ್ಸ್ಪ್ಯಾನ್ಷನ್ ಲೋ ಇರೋದ್ರಿಂದ, ಅಂದರೆ ವಿಸ್ತಾರ ಆಗದೇ ಇರೋದ್ರಿಂದ ಇದನ್ನು ನಿಖರ ಮತ್ತು ಸ್ಥಿರತೆಯನ್ನು ಅವಶ್ಯಕವಾಗಿರುವ ಅನೇಕ ಕ್ಷೇತ್ರಗಳಲ್ಲಿ ಇದನ್ನು ಬಳಸ್ತಾರೆ. ಇನ್ನು ಲೋಲಕಗಳಲ್ಲಿ ಉಕ್ಕನ್ನು ಬಳಸ್ತಾರೆ. ಅದರಲ್ಲಿ ಪ್ರಮುಖವಾಗಿ ಈ ಒಂದು ಉಕ್ಕನ್ನು ಬಳಸ್ತಾರೆ ಅಂತಕ್ಕಂಥದ್ದು ಇಲ್ಲಿ ಇರುವಂಥ ಆಯ್ಕೆಗಳಂದರೆ, ಆ ಒಂದು ಸಂದರ್ಭದಲ್ಲಿ ಅಂದರೆ 2008ರ ಪರೀಕ್ಷೆಯಲ್ಲಿ ಕೇಳಿದ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಕೀ ಆನ್ಸರು ಲೋಲಕಗಳು ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನೂ ಅನೇಕ ರೀತಿಯ ಒಂದು ಉಕ್ಕುಗಳನ್ನು ನಾವಿಲ್ಲಿ ನೋಡ್ತೇವೆ. ಸೊ ಅದರಲ್ಲಿ ಮೊದಲನೇದಾಗಿ ಕಾರ್ಬನ್ ಉಕ್ಕು. ಅಂದರೆ ನೀವೀಗ ಇನ್ವಾರ್ ಉಕ್ಕಿನ ಉಪಯೋಗಗಳು ಏನು ಅಂತ ನೋಡಿದರೆ ಅಲ್ಲಿ ಬಂದಂಥ ಆಯ್ಕೆಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂದರೆ ಎಲ್ಲವೂ ಸರಿ ಅಂತ ನಿಮಗೆ ಅನಿಸುತ್ತೆ. ಬಟ್ ಮೇಜರ್ ಆದಂಥ ಸಂದರ್ಭದಲ್ಲಿ ಅಂದರೆ ಟೆಕ್ಸ್ಟ್ ಬುಕ್ಗಳು ಕವರ್ ಮಾಡಿರುವಂಥ ವಿಚಾರಗಳನ್ನು ಇಟ್ಕೊಂಡು ಆಗ 2008, ಬಟ್ ಈಗ 2024ರಲ್ಲಿದ್ದೀವಿ. ಈಗ ಆ ಥರ ಪ್ರಶ್ನೆಗಳನ್ನು ಕೇಳೋದಿಲ್ಲ, ಕನ್ಫ್ಯೂಸ್ ಮಾಡೋದಿಲ್ಲ ನಿಮಗೆ. ಸೊ don't worry ಅಂತ ಹೇಳ್ತಾ, ಅಥವಾ ಮ್ಯಾಚ್ the following ಹಂಗೆ ಕೊಟ್ಬಿಟ್ಟು ಇನ್ನೂ ನಿಮಗೆ ಡೀಟೇಲಾಗಿ ಕೇಳ್ಬೋದು. ಸೊ ಕಾರ್ಬನ್ ಉಕ್ಕು ಅಥವಾ ಬೇರೆ ಬೇರೆ ಥರದ ಉಕ್ಕುಗಳ ಬಗ್ಗೆ ನಿಮಗೆ ಪ್ರಶ್ನೆಯನ್ನು ಕೇಳ್ಬೋದು. ಸೊ ಬಿ ರಿಮೆಂಬರ್, ಇದು ನಿಮಗೊಂದು ಐಡಿಯಾ ಕೊಡುತ್ತೆ. ಮತ್ತು ಏನೆಲ್ಲ ಇನ್ವಾರ್ ಉಕ್ಕಿನ ಒಂದು ಸಂಯೋಜನೆ ಏನು, ಪ್ರಮುಖವಾಗಿ ಎಲ್ಲಿ ಬಳಸ್ತಾರೆ, ಅಥವಾ ಇನ್ವಾರ್ ಉಕ್ಕಿನ ಒಂದು ಅದೇನು ಉಷ್ಣ ಲೋ ಥರ್ಮಲ್ ಎಕ್ಸ್ಪ್ಯಾನ್ಷನ್ ಇದೆ ಅದರ ಒಂದು ಕ್ಯಾರೆಕ್ಟರ್ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಅದು ಬಿಟ್ಟು ಈ ಥರ ನಿಮಗೆ ಗೊಂದಲ ಆಗುವಂಥ ಪ್ರಶ್ನೆನ ಕೇಳೋದಿಲ್ಲ. ಈಗ ಪೇಪರ್ನ ಉಪಯೋಗ ಏನು ಅಂತ ನಿಮ್ಮನ್ನು ಕೇಳಿದರೆ ಏನು ಹೇಳ್ತೀರಾ? ಸಾಕಷ್ಟು ಉಪಯೋಗಗಳನ್ನು ಮಾಡ್ತಾರೆ. ಗ್ರೀಟಿಂಗ್ ಕಾರ್ಡ್ ತಯಾರು ಮಾಡ್ತಾರೆ, ಟೆಕ್ಸ್ಟ್ ಬುಕ್ಗಳನ್ನು ಪ್ರಿಂಟ್ ಮಾಡ್ತಾರೆ, ನ್ಯೂಸ್ ಪೇಪರ್ ತಯಾರು ಮಾಡ್ತಾರೆ, ಹೀಗೆ ಅನೇಕ ಉಪಯೋಗಗಳಿದ್ದಾವೆ. ಬಟ್ ಆ ಸಂದರ್ಭದಲ್ಲಿ ಆ ಪ್ರಶ್ನೆ ಬಂದಿತ್ತು. ಬಟ್ ಈಗ ನೀವು ಅದನ್ನು ಡೀಟೇಲಾಗಿ ಸ್ಟಡಿ ಮಾಡಿದರೆ ನಿಮಗೆ ಈ ಪರೀಕ್ಷೆಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನೆಕ್ಸ್ಟು ಉಕ್ಕುಗಳಲ್ಲಿ ಕಾರ್ಬನ್ ಉಕ್ಕು ಇದೆ. ಇದರ ಸಂಯೋಜನೆ ಕಬ್ಬಿಣ ಮತ್ತು ಕಾರ್ಬನ್. ಉಪಯೋಗಗಳು ಕಟ್ಟಡ, ಕೊಳವೆಗಳು ಮತ್ತು ಪಟ್ಟಿ ಉಕ್ಕು ಇತ್ಯಾದಿಗಳಲ್ಲಿ ಇದನ್ನು ಬಳಸ್ತಾರೆ. ಇನ್ನೊಂದು ಅಲಾಯ್ ಸ್ಟೀಲ್ ಅಂತ ಹೇಳಿ ಕರಿತೀವಿ. ಅಂದರೆ ಇದು ಸಂಯೋಜನೆ ಕಬ್ಬಿಣ, ಕಾರ್ಬನ್ ಮತ್ತು ಇತರ ಲೋಹ, ಅದರಲ್ಲಿ ಕ್ರೋಮಿಯಮ್ಮು, ನಿಕ್ಕಲ್ ಆಗಿರ್ಬೋದು ಅಥವಾ ಮಾಲಿಬ್ಡಿನಮ್ ಆಗಿರ್ಬೋದು, ಅವುಗಳನ್ನು ಸೇರಿಸಿ ಅಲಾಯ್ಡ್ ಉಕ್ಕನ್ನು ತಯಾರು ಮಾಡ್ತಾರೆ. ಅಂದರೆ ಇದೊಂದು ಭಾರಿ ಗಟ್ಟಿಯಾದಂಥ ಉಕ್ಕು. ಇದನ್ನು ಯಂತ್ರಗಳ ಭಾಗಗಳು, ಇಂಜಿನ್, ಟರ್ಬೈನ್ ಬ್ಲೇಡ್ಗಳನ್ನು ತಯಾರು ಮಾಡಲಿಕ್ಕೆ ಬಳಸ್ತಾರೆ. ಯಾಕಂದರೆ ತುಂಬ ಗಟ್ಟಿ ಇದು. ನೆಕ್ಸ್ಟ್ ಬಂದು ಸ್ಟೈನ್ಲೆಸ್ ಸ್ಟೀಲ್ ಉಕ್ಕು. ಇದು ನಮ್ಮ ಮನೆಯಲ್ಲಿ ನಾವು ಬಳಸ್ತೀವಲ್ಲ, ಅದು ಏನೇನಿರುತ್ತೆ? ಕಬ್ಬಿಣ, ಕಾರ್ಬನ್, ಕ್ರೋಮಿಯಂ ಮತ್ತು ನಿಕ್ಕಲನ್ನು ಹಾಕಿ ಈ ಒಂದು ಸ್ಟೈನ್ಲೆಸ್ ಸ್ಟೀಲ್ನ ಉಕ್ಕನ್ನು ತಯಾರು ಮಾಡ್ತಾರೆ. ಈ ಉಕ್ಕಿನ ಉಪಯೋಗ ನೋಡೋದಾದರೆ ಪಾಕ ವಿಭಾಗಗಳ ಉಪಕರಣಗಳು, ಅಂದರೆ ಅಡುಗೆ ಮಾಡಲಿಕ್ಕೆ ಏನು ಬಳಸ್ತೀವಲ್ಲ ಅದು.
ಕುಕ್ಕಿಂಗ್ ಐಟಮ್ಸು, ವೈದ್ಯಕೀಯ ಉಪಕರಣಗಳು, ರಾಸಾಯನಿಕ ಪ್ರಕ್ರಿಯೆಯ ಉಪಕರಣಗಳನ್ನು ಬಳಸ್ತೀವಿ. ಇನ್ನು ಟೂಲ್ ಸ್ಟೀಲ್ ಅಂತ ಇದೆ, ಟೂಲ್ ಉಕ್ಕು. ಇದು ಕಬ್ಬಿಣ, ಕಾರ್ಬನ್ ಮತ್ತು ಟಂಗ್ಸ್ಟನ್, ಮಾಲಿಬ್ಡಿನಮ್ ಇವುಗಳನ್ನು ಉಪಯೋಗಿಸಿ ಟೂಲ್ ಉಕ್ಕನ್ನು ತಯಾರು ಮಾಡ್ತಾರೆ. ಇದು ಬಂದು ಉಪಕರಣಗಳ ತಯಾರಿಕೆ, ಡೈಸ್ ಮತ್ತು ಮಿಸಲ್ನ ತಯಾರಿಕೆಯಲ್ಲಿ ಅದನ್ನು ಬಳಸ್ತಾರೆ. ಇನ್ನೊಂದು HSL ಉಕ್ಕು ಅಂತ, ಅಂದರೆ high strength low alloy steel ಅಂತ ಹೇಳಿ ಕರಿತೀವಿ ಇದನ್ನು. ಸೊ ಈ ಒಂದು ಉಕ್ಕಿನ ಕಬ್ಬಿಣ, ಕಾರ್ಬನ್ ಮತ್ತು ಅಲ್ಪ ಪ್ರಮಾಣದ ಲೋಹಗಳನ್ನು ನಿಯೋಬ್ಡಿಯಮ್ ಆಗಿರ್ಬೋದು, ವಾನಾಡಿಯಮ್ ಆಗಿರ್ಬೋದು, ಅವುಗಳನ್ನು ಬಳಸಿ ತಯಾರು ಮಾಡ್ತಾರೆ. ಇದರ ಉಪಯೋಗ ತೂಕ ಕಡಿಮೆ, ಹೆಚ್ಚು ಶಕ್ತಿ ಇರುವಂಥದ್ದು. ಜೊತೆಗೆ ಕಟ್ಟಡ, ಪೈಪ್ಲೈನ್ ಮಾಡಲಿಕ್ಕೆ, ವಾಹನಗಳ ಭಾಗಗಳನ್ನು ತಯಾರು ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ಇನ್ನು ಎಲೆಕ್ಟ್ರಿಕಲ್ ಸ್ಟೀಲು, ಇದು ಕಬ್ಬಿಣ ಮತ್ತು ಸಿಲಿಕಾನನ್ನು ಹಾಕಿ ತಯಾರು ಮಾಡಿರ್ತಾರೆ. ವಿದ್ಯುತ್ನ ಯಂತ್ರಗಳು, ಟ್ರಾನ್ಸ್ಫಾರ್ಮರ್ಗಳು, ಮೋಟರ್ಗಳ ತಯಾರಿಕೆಯಲ್ಲಿ ಅದನ್ನು ಬಳಸ್ತಾರೆ. ಇನ್ನು ಮ್ಯಾನೇಜಿಂಗ್ ಸ್ಟೀಲ್ ಅಂತ ಇದೆ, ಮರಜಾತಿಯ ಉಕ್ಕು. ಇದು ಬಂದು ಮಾರ್ಗೇನಿಂಗ್ ಸ್ಟೀಲ್ ಇದು. ಅಂದರೆ ಇದು ಬಂದು ನಿಕಲ್, ಕಬ್ಬಿಣ, ನಿಕಲ್, ಕೋಬಾಲ್ಟ್ ಮತ್ತು ಮಾಲಿಬ್ಡಿನಮ್ನಿಂದ ತಯಾರು ಮಾಡ್ತಾರೆ. ಇದನ್ನು ತುಂಬ ಗಟ್ಟಿಯಾದಂತಹ ಒಂದು ಪದಾರ್ಥಗಳಾಗಿರ್ತಕ್ಕಂಥ ಏರೋಸ್ಪೇಸ್, ಮಿಸೈಲ್ ಮತ್ತು ತಾಂತ್ರಿಕ ವಿಮಾನಗಳನ್ನು ತಯಾರು ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ಇನ್ನು ವೆದರ್ ರೆಸಿಸ್ಟೆನ್ಸ್ ಸ್ಟೀಲ್ ಅಂತ ಹೇಳಿ ಕರಿತೀವಿ. ಇದು ವೆದರ್ ರೆಸಿಸ್ಟೆಂಟ್ ಉಕ್ಕು. ಇದರ ಕಬ್ಬಿಣ, ಕಾರ್ಬನ್, ಕ್ರೋಮಿಯಂ ಮತ್ತು ಕಾಪರ್ ಅನ್ನು ಹಾಕಿ ತಯಾರು ಮಾಡಿರ್ತಾರೆ. ಇದು ಹೊರಗೊಮ್ಮೆ ಸಾಂಸ್ಥಿಕ ಉಪಯೋಗಗಳನ್ನು ತಯಾರು ಮಾಡಲಿಕ್ಕೆ, ಅದು ಬ್ರಿಡ್ಜ್ ಆಗಿರ್ಬೋದು ಅಥವಾ ಓವರ್ ಪಾಸಿಂಗ್ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಹೈವೇಗಳನ್ನು ತಯಾರು ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಅಂದರೆ ಬೇರೆ ಬೇರೆ ಥರದ ಒಂದು ಶಕ್ತಿಯನ್ನು ಬೇರೆ ಬೇರೆ ಇದನ್ನು ಯೂಸ್ ಆಗಿ ಆ ಒಂದು ಹುಕ್ಕನ್ನು ಎಲ್ಲೆಲ್ಲಿ ಬಳಸಬೇಕು ಅಂತಕ್ಕಂಥದ್ದನ್ನು ನೋಡಿ ಆ ಒಂದು ಕ್ಷೇತ್ರಗಳಲ್ಲಿ ಆ ಉಕ್ಕುಗಳನ್ನು ತಯಾರು ಮಾಡ್ತಾರೆ. ಸೊ ಉಕ್ಕಿನ ಬಗ್ಗೆ ನಿಮಗೊಂದಷ್ಟು ಡೀಟೇಲ್ ಈಗ ಎಷ್ಟು ಡೆವಲಪ್ಡ್ ಆಗಿದೆ ಅನ್ನೋದನ್ನು ನಾನು ನಿಮಗಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಟ್ರಾನ್ಸ್ಲೇಷನಿಂದ ಕೆಲವೊಂದು ಮಿಸ್ಟೇಕ್ಸ್ ಆಗ್ಬೋದು. So go through the text book and read for more details ಅಂತ ಹೇಳಿ. ಮುಂದಿನ ಪ್ರಶ್ನೆ, ಸಹಜ ದೃಷ್ಟಿಗೆ ಅವಶ್ಯಕವಾದ ವಿಟಮಿನನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ತುಂಬ ಸಿಂಪಲ್ ಆದ ಪ್ರಶ್ನೆ. ಸೊ ಆದರೆ ಸಿಂಪಲ್ ಕೂಡ ಕೆಲವೊಮ್ಮೆ ಕಾಂಪ್ಲಿಕೇಟ್ ಆಗುತ್ತೆ. ಸೊ ಇದೇ ವಿಟಮಿನ್ ಕೇಳ್ತಾರೆ ಅಂತಲ್ಲ. ಇದಕ್ಕೆ ಸರಿಯಾದ ಉತ್ತರ ನಿಮಗೆಲ್ಲ ಗೊತ್ತು, ವಿಟಮಿನ್ ಎ. ಆಪ್ಷನ್ಸಲ್ಲಿ vitamin A, vitamin B, vitamin C, vitamin D, A, B, C, D ಕೊಟ್ಟಿದ್ದಾರೆ. ಸೊ ಹಾಗಾದರೆ ವಿಟಮಿನ್ ಎ ಯಾಕೆ, ಹೇಗೆ ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ, ಸಹಜ ದೃಷ್ಟಿಗೆ ವಿಟಮಿನ್ ಎ ತುಂಬ ಅವಶ್ಯಕ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ವಿಟಮಿನ್ ಎ ಅಂತಕ್ಕಂಥದ್ದು ದೃಷ್ಟಿಗೆ ತುಂಬ ಅವಶ್ಯಕವಾಗಿರ್ತಕ್ಕಂಥದ್ದು ಮತ್ತು ಇದು ಹಲವು ರೀತಿಯ ಕಾರ್ಯಗಳನ್ನು ನಿರ್ವಹಿಸುತ್ತೆ. ಅದರಲ್ಲಿ ಪ್ರಮುಖವಾಗಿ ರೆಟಿನಾ ಫಂಕ್ಷನ್. ಸೊ ರೆಟಿನಾ ಒಂದು ಫಂಕ್ಷನ್ ಏನಿದೆ ಅದಕ್ಕೆ ಪ್ರೋಟೀನ್ ಅನ್ನು ರೂಪಿಸಲಿಕ್ಕೆ ವಿಟಮಿನ್ ಎ ಅಗತ್ಯವಾಗಿದೆ. ಸೊ ಇದು ಬೆಳಕಿನಲ್ಲಿ ಸೆನ್ಸಿಟಿವಿಟಿಯನ್ನು ಸುಧಾರಣೆ ಮಾಡಲಿಕ್ಕೆ ಮತ್ತು ಕಡಿಮೆ ಬೆಳಕಿನಲ್ಲಿ ದೃಷ್ಟಿಯನ್ನು ನೋಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಅದು ರೆಟಿನಾ ಫಂಕ್ಷನನ್ನು ನಿಯಂತ್ರಣ ಮಾಡುವಂಥದ್ದು ಯಾರು ಅಂತ ಹೇಳಿದರೆ ವಿಟಮಿನ್ ಎ. ಹಾಗೆ ಕಾರ್ನಿಯಾ ಅಂತ ಏನು ಕರಿತೀವಿ, ಈ ಕಾರ್ನಿಯದ ಆರೈಕೆ, ವಿಟಮಿನ್ ಎ ಈ ಕಾರ್ನಿಯದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಾಯ ಮಾಡುತ್ತೆ. ಈ ಕಾರ್ನಿಯ ಒಣಗಬಾರ್ದು, ಕಣ್ಣಿನ ಒಂದು ಭಾಗ ಒಣಗಬಾರ್ದು. ಹೆಚ್ಚಿನ ರೀತಿಯಲ್ಲಿ ದೃಷ್ಟಿ ಸಮಸ್ಯೆಗಳನ್ನು ತಪ್ಪಿಸಲಿಕ್ಕೆ ಇದು ನಮಗೆ ಸಹಾಯವನ್ನು ಮಾಡುತ್ತೆ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ವಿಟಮಿನ್ ಎ ಶಕ್ತಿಯುತ ಆ್ಯಂಟಿ ಆಕ್ಸಿಡೆಂಟ್ ಆಗಿದ್ದು ಉಚಿತ ರಾಡಿಕಲ್ಗಳಿಂದ ಕಣಗಳನ್ನು ರಕ್ಷಿಸುತ್ತದೆ. ಇದು ಸಾಮಾನ್ಯ ದೃಷ್ಟಿ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಾಯವನ್ನು ಮಾಡುತ್ತೆ ಅಂತಕ್ಕಂಥದ್ದು. ಜೊತೆಗೆ ಈ ವಿಟಮಿನ್ ಎ ಇಲ್ಲದೆ ಇದ್ದರೆ ರಾತ್ರಿ ಕುರುಡುತನ ಅಥವಾ ನೈಟ್ ಬ್ಲೈಂಡ್ನೆಸ್ ಅಂತ ಏನು ಕರಿತೀವಿ, ಆ ಒಂದು ರೋಗ ನಮಗೆ ಬರುತ್ತೆ. ಗಂಭೀರ ದೃಷ್ಟಿ ಸಮಸ್ಯೆಗಳು ಉಂಟಾಗುತ್ತೆ. ವಿಟಮಿನ್ ಎ ಸಮೃದ್ಧ ಆಹಾರಗಳಲ್ಲಿ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಒಂದು ಆಹಾರಗಳನ್ನು ತಿನ್ನೋದ್ರಿಂದ ಹಸಿರು ಪಲ್ಯಗಳು, ಬದನೆಕಾಯಿ ಅಥವಾ ಈ ಕ್ಯಾರೆಟು ಇಂತಹ ಆಹಾರಗಳನ್ನು ತಿನ್ನೋದ್ರಿಂದ ಈ ಸಮಸ್ಯೆಯಿಂದ ದೂರ ಇರ್ಬೋದು. ಜೊತೆಗೆ ವಿಟಮಿನ್ಗಳು, ಬೇರೆ ಬೇರೆ ವಿಟಮಿನ್ಗಳು ಮತ್ತು ಅವುಗಳ ಉಪಯೋಗಗಳನ್ನು ನಾವು ಇಲ್ಲಿ ನೋಡೋದಾದರೆ, ಈಗ ನೋಡಿದ್ದು ವಿಟಮಿನ್ ಎ ದೃಷ್ಟಿ, ಇಮ್ಯೂನ್ ಸಿಸ್ಟಮ್ ಮತ್ತು ಚೇತರಿಕೆ. ಅಂದರೆ ನಮಗೆ ಸುಸ್ತಾಗಿದ್ದರೆ ಅಥವಾ ಇತ್ಯಾದಿ ಸಮಸ್ಯೆಗಳಿದ್ದರೆ ಅದಕ್ಕೆ ಹೇಳ್ತಾರಲ್ಲ, "An apple a day keep the doctor away" ಅಂತ, because of apple containing vitamin A. So ಅದರಲ್ಲಿ ಇಮ್ಯೂನ್ ಸಿಸ್ಟಮ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಇರುತ್ತೆ. ಇದರ ಆಹಾರದ ಮೂಲಗಳು ನಾನು ಆಗಲೇ ಹೇಳ್ದಂಗೆ ಹಣ್ಣುಗಳು, ಅದರಲ್ಲಿ ಕೆಂಪು ಅಥವಾ ಕಿತ್ತಳೆ ಹಣ್ಣುಗಳು, ತರಕಾರಿಗಳು, ಎಳ್ಳು, ಮೀನಿನ ಎಣ್ಣೆ ಇತ್ಯಾದಿಗಳು. ಇನ್ನು ವಿಟಮಿನ್ ಬಿ, ಬಿನ ಸಮೂಹ ಏನಿದೆ, B1, B2, B3, B5, B6, B7, B9, B12. So ಎಲ್ಲ ವಿಟಮಿನ್ಗಳು, ಅದರ ಉಪಯೋಗ ಮೆಟಬಾಲಿಸಮ್ ಮತ್ತು ಎನರ್ಜಿ ಉತ್ಪಾದನೆ, ಶಕ್ತಿ ಉತ್ಪಾದನೆ, ನರಗಳ ಕಾರ್ಯ ಮತ್ತು ರಕ್ತ ಕಣಗಳ ಉತ್ಪಾದನೆಯನ್ನು ಮಾಡಲಿಕ್ಕೆ ವಿಟಮಿನ್ ಬಿ ಹೆಲ್ಪ್ಫುಲ್ ಆಗಿದೆ. ಜೊತೆಗೆ ಆಹಾರದ ಮೂಲಗಳು ಒಂದು ಎಲ್ಲ ಧಾನ್ಯಗಳಲ್ಲಿ, ಮಾಂಸ ಮತ್ತು ಎಣ್ಣೆಯ ಬೀಜಗಳು, ಹಾಲು, ಹಾಲಿನ ಉತ್ಪನ್ನಗಳಲ್ಲಿ ಇರುತ್ತೆ. ಇನ್ನು ವಿಟಮಿನ್ ಸಿ ಬಂದು ಇದು ಇಮ್ಯೂನ್ ಸಿಸ್ಟಮನ್ನು ಉತ್ಪತ್ತಿ ಮಾಡಲಿಕ್ಕೆ ಆ್ಯಂಟಿ ಆಕ್ಸಿಡೆಂಟ್ ಆಗಿ ನಮಗೆ ಕೆಲಸವನ್ನು ಮಾಡುತ್ತೆ. ಆಹಾರದ ಮೂಲ ಬಂದು ಕಿತ್ತಳೆ ಹಣ್ಣುಗಳು ಆಗಿರ್ಬೋದು ಅಥವಾ ಸೌತೆಕಾಯಿ ಆಗಿರ್ಬೋದು, ಟೊಮೊಟೊ, ಸಿಟ್ರಸ್ ಫ್ರೂಟ್ಗಳು ಯಾವಿದಾವೆ ಅವೆಲ್ಲವೂ ಕೂಡ ಬರುತ್ತೆ. ಇನ್ನು ವಿಟಮಿನ್ ಡಿ ಕ್ಯಾಲ್ಶಿಯಂ ಮತ್ತು ಫಾಸ್ಫೇಟ್ನ ಅವಶೋಷಣೆ, ಎಲುಬುಗಳ ಆರೋಗ್ಯ ಇತ್ಯಾದಿಗಳಿಗೆ ವಿಟಮಿನ್ ಡಿ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಆಹಾರದ ಒಂದು ಮೂಲಗಳು ಬಂದು ಸೂರ್ಯನ ಕಿರಣ, ಜೊತೆಗೆ ಮೀನು, ಮೊಟ್ಟೆ, ಹಾಲು ಇತ್ಯಾದಿಗಳು. ವಿಟಮಿನ್ ಇ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ನಮಗೆ ರಕ್ಷಣೆಯನ್ನು ಕೊಡುತ್ತೆ, ಚರ್ಮದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಬಂದು ತೈಲ ಬೀಜಗಳು, ಬದನೆಕಾಯಿ, ಪಲ್ಯಗಳು ಇತ್ಯಾದಿಗಳಲ್ಲಿ ನಮಗೆ ಸಿಗುತ್ತೆ. ವಿಟಮಿನ್ ಕೆ ಬಂದು ರಕ್ತದ ಒಂದು ಒತ್ತಡದ ನಿಯಂತ್ರಣ, ಎಲುಬುಗಳ ಆರೋಗ್ಯವನ್ನು ಕಾಪಾಡುತ್ತೆ.
ಇದು ಬಂದು ಎಲ್ಲೆಲ್ಲಿ ಸಿಗುತ್ತೆ ಅಂದರೆ ಹಸಿರು ಹೂವುಗಳಲ್ಲಿ, ಹಸಿರು ಸೊಪ್ಪುಗಳಲ್ಲಿ, ಪಲ್ಯಗಳಲ್ಲಿ ಮತ್ತು ಬ್ರೋಕಲಿ, ಕೋಸು, ಇದರಲ್ಲಿ ನಮಗೆ ವಿಟಮಿನ್ ಕೆ ಹೆಚ್ಚಾಗಿ ಸಿಗುತ್ತೆ. ಸೊ ಅಂದರೆ ಬೇರೆ ಬೇರೆ ಕೆಲಸವನ್ನು ಮಾಡಿ ದೇಹಕ್ಕೆ ಸಮರ್ಪಕವಾದಂಥ ಒಂದು ರಚನೆಯನ್ನು ತಂದುಕೊಡ್ಲಿಕ್ಕೆ ಅವು ನಮಗೆ ಕೆಲಸವನ್ನು ಮಾಡ್ತವೆ.
ಪ್ರಶ್ನೆ ಈ ರೀತಿ ಇದೆ. ಒಂಟೆಯ ದೇಹದ ಉಷ್ಣತೆ 45 ಡಿಗ್ರಿ ಸೆಂಟಿಗ್ರೇಡ್ ಇದೆ. ಇದನ್ನು ಫ್ಯಾರನ್ ಹೀಟ್ನಲ್ಲಿ ಬರೆದಾಗ ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ಸಲ್ಲಿ 113 ಡಿಗ್ರಿ ಫ್ಯಾರನ್ ಹೀಟ್, 87 ಫ್ಯಾರನ್ ಹೀಟ್, 13 ಫ್ಯಾರನ್ ಹೀಟ್, 212 ಫ್ಯಾರನ್ ಹೀಟ್ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಡಿಗ್ರಿ ಇರ್ತಕ್ಕಂಥದ್ದನ್ನು ಫ್ಯಾರನ್ ಹೀಟಿಗೆ ಕನ್ವರ್ಟ್ ಮಾಡೋದು ಹೇಗೆ? ಫ್ಯಾರನ್ ಹೀಟಿಗೆ ಕನ್ವರ್ಟ್ ಮಾಡಲಿಕ್ಕೆ ಒಂದು ಸೂತ್ರ ಇದೆ. ಸೊ ಆ ಸೂತ್ರವನ್ನು ನೋಡಿ ನಂತರ ನೀವು ಕನ್ವರ್ಟ್ ಮಾಡೋದನ್ನು ಕಲೀರಿ. ಆ ಸೂತ್ರವನ್ನು ಈಗಲೇ ನೀವು ನೋಟ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಫ್ಯಾರನ್ ಹೀಟ್ನಲ್ಲಿ ಬರೀಲಿಕ್ಕೆ ಒಂದು ಸೂತ್ರ ಇದೆ. ಸೊ ಆ ಸೂತ್ರ ಯಾವುದೂ ಅಲ್ಲ, ಇದೆ. So Fahrenheit is equal to ಕೊಟ್ಟಿರ್ತಕ್ಕಂಥ degree centigrade into 9/5 plus 32. So 9/5 ಗುಣಾಕಾರ ಮಾಡಬೇಕು, ಪ್ಲಸ್ 32ನ್ನು ಕೂಡಬೇಕು. 9/5 ಇಂಟು ಕೊಟ್ಟಿರ್ತಕ್ಕಂತಹ ಡಿಗ್ರಿ ಸೆಂಟಿಗ್ರೇಡು ಪ್ಲಸ್ 32ನ ಕೂಡಬೇಕು. ಸೊ ಇದನ್ನು ನೀವು ನೆನ್ಪಿಟ್ಕೊಳ್ರಿ, ತುಂಬ ಈಸಿಯಾಗಿ ನೀವು ಅದನ್ನು ಸಾಲ್ವ್ ಮಾಡ್ಬೋದು. ಸೊ ಹೇಗೆ ಅಂತ ನಾವು ನೋಡೋದಾದರೆ ಈ ಒಂದು ಫಾರ್ಮುಲಾಕ್ಕೆ ನೀವು ಹಾಕಿ. ಸೊ ನಾನು ಕೊಟ್ಟಿರ್ತಕ್ಕಂಥದ್ದು ಈ 45 ಡಿಗ್ರಿ ಒಂಟೆ ಉಷ್ಣತೆ. ಸೊ 45 ಇಂಟು 9/5 ಪ್ಲಸ್ 32 ಇದೆ. ಐದೊಂದಲೇ ಐದೊಂಬತ್ತಲೇ 45. ಸೊ 9 9 ಇಲ್ಲಿ 9 ಇದೆ, 81 ಆಗುತ್ತೆ. ಸೊ ಇಲ್ಲಿ ಆಲ್ರೆಡಿ 32 ಸೂತ್ರದಲ್ಲಿರುವಂಥದ್ದು. 81 ಪ್ಲಸ್ 32ನ್ನು ಕೂಡಿಸಿದರೆ 113 ಡಿಗ್ರಿ ಆಗುತ್ತೆ. ಸೊ 113 ಡಿಗ್ರಿ ಸರಿಯಾದ ಉತ್ತರ. ಸೊ ನೀವು ಯಾವುದೇ ಥರ ಡಿಗ್ರಿ ಕೊಟ್ಟು ಫ್ಯಾರನ್ ಹೀಟಿಗೆ ಕಂಡುಹಿಡಿಬೇಕಾದ್ರೆ ಇದೇ ಸೂತ್ರವನ್ನು ನೀವು ಹಾಕಿ ಮಾಡಬೇಕಾಗತ್ತೆ. ಸೊ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ ನಾನು. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಐಸೋಟೋಪ್ಗಳು ಎಂದರೆ ಅಂತ ಕೊಟ್ಟಿದ್ದಾರೆ. ಸೊ ಐಸೋಟೋಪ್ಗಳು ಎಂದರೆ ಅಲ್ಲಿ ಪ್ರೋಟಾನ್ಗಳ ಸಂಖ್ಯೆ ಸಮವಿರುತ್ತೆ, ನ್ಯೂಟ್ರಾನ್ಗಳ ಸಂಖ್ಯೆ ಭಿನ್ನವಾಗಿರುತ್ತೆ, ನ್ಯೂಟ್ರಾನ್ಗಳ ಸಂಖ್ಯೆ ಸಮ ಇರುತ್ತೆ, ಪ್ರೋಟಾನ್ಗಳ ಸಂಖ್ಯೆ ಭಿನ್ನವಾಗಿರುತ್ತೆ, ಪ್ರೋಟಾನ್ ನ್ಯೂಟ್ರಾನ್ ಎರಡು ಸಮವಾಗಿರುತ್ತೆ. ಈ ರೀತಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಅದೇ ಪ್ರಶ್ನೆ ಬರುತ್ತೆ ಅಂತಲ್ಲ. ಸೊ ಐಸೋಟೋಪ್ಗಳಂದ್ರೇನು ಮತ್ತು ಯಾವ್ಯಾವ ರೀತಿಯ ಐಸೋಟೋಪ್ಗಳನ್ನು ನಾವು ನೋಡ್ತೀವಿ ಮತ್ತು ಐಸೋಟೋಪ್ಗಳ ಉಪಯೋಗಗಳೇನು, ಇದನ್ನು ನಾವು ತಿಳ್ಕೊಳ್ಳೋಣ. ಯಾಕಂದರೆ ಪ್ರತಿ ಪರೀಕ್ಷೆಯಲ್ಲೂ ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ನಿಮಗೆ ಕೇಳ್ತಾರೆ. ಹಾಗಾಗಿ ಅಲ್ಲಿ ಕಂಟೆಂಟನ್ನು ತಿಳಿಸುವಂಥ ಉದ್ದೇಶ ನಂದಾಗಿತ್ತು, ಪ್ರಶ್ನೆ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಹೌದಲ್ವಾ? ಸೊ ಇಲ್ಲಿ ಐಸೋಟೋಪ್ಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಐಸೋಟೋಪ್ಗಳು ಅಂತ ಹೇಳಿದ್ರೆ ಒಂದೇ ಮೂಲದ ಅಣುಗಳಲ್ಲಿ ನ್ಯೂಟ್ರಾನ್ಗಳ ಸಂಖ್ಯೆಯಲ್ಲಿ ವ್ಯತ್ಯಾಸ ಇರುವಂಥ ಅಣುಗಳನ್ನು ನಾವು ಐಸೋಟೋಪ್ಗಳು ಅಂತ ಕರಿತೀವಿ. ಅಂದರೆ ಆಟೋಮಿಕ್ ನಂಬರ್ ಒಂದೇ ಇರುತ್ತೆ, ಆ ಒಂದು ಮಾಸ್ ನಂಬರ್ ಬೇರೆ ಬೇರೆ ಇರುತ್ತೆ. ಸೊ ಮಾಸ್ ನಂಬರ್ ಬೇರೆ ಬೇರೆ ಇರುತ್ತೆ ಅಂದರೆ ಅರ್ಥ ಏನು? ನ್ಯೂಟ್ರಾನ್ಗಳ ಸಂಖ್ಯೆಯಲ್ಲಿ ವ್ಯತ್ಯಾಸ ಇರುತ್ತೆ ಅಂತ ಅರ್ಥ. ಸೊ ಉದಾಹರಣೆಗೆ ನೋಡೋಣ, ಕಾರ್ಬನ್ನ ಒಂದು
ಐಸೋಟೋಪ್ಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಕಾರ್ಬನ್ ಐಸೋಟೋಪ್ಗಳು ಬಂದು ಕಾರ್ಬನ್ 12. ಸೊ ಕಾರ್ಬನ್ 12, ಕಾರ್ಬನ್ 6 ಐಸೋಟೋಪು. ಇದು ಬಂದು 12 ಪ್ರೋಟಾನ್, ಸಾರಿ, 12, 6 ಪ್ರೋಟಾನ್ಗಳು, 6 ನ್ಯೂಟ್ರಾನ್ಗಳನ್ನು ಒಳಗೊಂಡಿರುತ್ತೆ. ಸೊ ಇದು ಕಾರ್ಬನ್ 12 ಅಂತ ಕರಿತೀವಿ. ಇನ್ನು ಕಾರ್ಬನ್ 14 ಇರುತ್ತೆ, 6 ಪ್ರೋಟಾನ್ಗಳು, 8 ನ್ಯೂಟ್ರಾನ್ಗಳಿರುತ್ತೆ. ಇಲ್ಲಿ ಏನು ವ್ಯತ್ಯಾಸ ಆಯಿತು? ನ್ಯೂಟ್ರಾನ್ಗಳ ಸಂಖ್ಯೆ ಜಾಸ್ತಿ ಆಯಿತು. ಇದರ ಒಂದು ಮಾಸ್ ನಂಬರ್ ಬಂದು 14. ಓಕೆ, ಸೊ ನೆಕ್ಸ್ಟು ಇವೆರಡೂ ಕೂಡ ಕಾರ್ಬನ್ನಿನ ಐಸೋಟೋಪ್ಗಳಾಗಿದ್ದು ಪ್ರೋಟಾನ್ಗಳ ಸಂಖ್ಯೆ ಒಂದೇ ಆಗಿದ್ದು ನ್ಯೂಟ್ರಾನ್ಗಳ ಸಂಖ್ಯೆಯಲ್ಲಿ ವ್ಯತ್ಯಾಸವಾಗಿರುವುದರಿಂದ ಆ ಒಂದು ಆಟೋಮಿಕ್ ಮಾಸ್ ಬೇರೆ ಬೇರೆ ಆಗಿರುತ್ತೆ. ಓಕೆ, ಇನ್ನು ಹೈಡ್ರೋಜನಿನ ಐಸೋಟೋಪ್ಗಳನ್ನು ನೋಡೋಣ. ಅದರಲ್ಲಿ ಮೊದಲನೇದು ಪ್ರೋಟಿಯಂ, 1 ಪ್ರೋಟಾನ್ 0 ನ್ಯೂಟ್ರಾನ್ ಇರುತ್ತೆ, H1 ಅಂತ ಕರಿತೀವಿ. ಇನ್ನು ಡ್ಯೂಟೇರಿಯಂ 1 ಪ್ರೋಟಾನ್ 1 ನ್ಯೂಟ್ರಾನ್ ಇರುತ್ತೆ. ಟ್ರೀಟಿಯಂ 1 ಪ್ರೋಟಾನ್ 2 ನ್ಯೂಟ್ರಾನ್ಗಳು ಇರ್ತವೆ. ಇನ್ನು ಆಕ್ಸಿಜನ್ನ ಐಸೋಟೋಪ್ಗಳಿದ್ದಾವೆ, oxygen 16, oxygen 17, oxygen 18. So O16, O17, O18. O16 ಅಂತ ಹೇಳಿದ್ರೆ 8 ಪ್ರೋಟಾನ್ಗಳು, 8 ನ್ಯೂಟ್ರಾನ್ಗಳು. O17 ಅಂದರೆ 8 ಪ್ರೋಟಾನ್ಗಳು, 9 ನ್ಯೂಟ್ರಾನ್ಗಳು. O18 ಅಂದರೆ 8 ಪ್ರೋಟಾನ್ಗಳು, 10 ನ್ಯೂಟ್ರಾನ್ಗಳಿರುತ್ತೆ. ಇನ್ನು ಯುರೇನಿಯಂನ ಐಸೋಟೋಪ್ಗಳನ್ನು ನೋಡೋದಾದರೆ ಯುರೇನಿಯಂ 235, U-235, 92 ಪ್ರೋಟಾನ್ಗಳಿರುತ್ತೆ, 143 ನ್ಯೂಟ್ರಾನ್ಗಳನ್ನು ಹೊಂದಿರುತ್ತೆ. ಸೊ ನ್ಯೂಟ್ರಾನ್ಗಳ ಸಂಖ್ಯೆ ವ್ಯತ್ಯಾಸ ಆಗುತ್ತೆ. 143 ಇದ್ದು 146 ಆದರೆ ಯುರೇನಿಯಂ 238 ಆಗುತ್ತೆ ಅದು. ನೆಕ್ಸ್ಟು ಕ್ಲೋರಿನ್. ಕ್ಲೋರಿನ್ನ ಒಂದು ಐಸೋಟೋಪ್ಗಳು ಬಂದು ಇಲ್ಲಿ ಪ್ರೋಟಾನ್ಗಳ ಸಂಖ್ಯೆ 17, ನ್ಯೂಟ್ರಾನ್ಗಳ ಸಂಖ್ಯೆ 18 ಇದ್ದರೆ ಅದು 35, ಕ್ಲೋರಿನ್ 35 ಆಗುತ್ತೆ. ಇನ್ನು ನ್ಯೂಟ್ರಾನ್ಗಳ ಸಂಖ್ಯೆ 20 ಇದ್ದರೆ 17 ಪ್ರೋಟಾನ್ಗಳ ಸಂಖ್ಯೆ ಇರುತ್ತೆ, ಸೊ 37 ಆಗುತ್ತೆ. Chlorine 37, chlorine 35, chlorine 37 ಇವು ಕೂಡ ಕ್ಲೋರಿನಿನ ಒಂದು ಐಸೋಟೋಪ್ಗಳು. ಇನ್ನು ಸ್ಟ್ರಾಂಟಿಯಂ ಅಂತ ಕರಿತೀವಿ. ಸ್ಟ್ರಾಂಟಿಯಂ 86, 87, 88 ಇದ್ದಾವೆ. ಪ್ರೋಟಾನ್ಗಳ ಸಂಖ್ಯೆ 38 ಇರುತ್ತೆ. 48 ನ್ಯೂಟ್ರಾನ್ ಇದ್ದರೆ ಅದು 86, 49 ಇದ್ದರೆ 87, 50 ನ್ಯೂಟ್ರಾನ್ಗಳಿದ್ದರೆ 88 ಆಗುತ್ತೆ. ಸೊ ಇವೆಲ್ಲವೂ ಕೂಡ ಒಂದು ಪ್ರೋಟಾನ್ನ ವಿವಿಧ ಐಸೋಟೋಪ್ಗಳು. ಇವುಗಳನ್ನು ನಾವು ಕೈಗಾರಿಕೆಗಳಲ್ಲಿ, ವೈದ್ಯಕೀಯದಲ್ಲಿ, ವಿಜ್ಞಾನದ ಒಂದು ವೈಜ್ಞಾನಿಕ ವಿಚಾರಗಳಲ್ಲಿ ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ಇವುಗಳನ್ನು ಬಳಸ್ತೀವಿ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ನಾವು ನೋಡೋದಾದರೆ ಪರೀಕ್ಷೆಯಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಕೇಳ್ತಾರೆ, ಕಾರ್ಬನ್ 14 ಉಪಯೋಗಗಳೇನು ಅಥವಾ ಈ ಪುರಾತನ ವಸ್ತುಗಳ ವಯಸ್ಸನ್ನು ಅಥವಾ ವಯಸ್ಸನ್ನು ನಿರ್ಧರಿಸ್ತಕ್ಕಂತಹ ವಸ್ತು ಯಾವುದು ಅಂತ ಕೇಳಿದರೆ ಅದು ಕಾರ್ಬನ್ 14. ಸೊ ಕಾರ್ಬನ್ ಡೇಟಿಂಗ್ ಅಂತ ಕೂಡ ಅದನ್ನು ಕರೀತಾರೆ. ಇನ್ನು ಅಯೋಡಿನ್ 131. ಸೊ ಅಯೋಡಿನ್ 131 ಇದೊಂದು ಐಸೋಟೋಪು. ಇದನ್ನು ಥೈರಾಯ್ಡ್ ಗ್ರಂಥಿಗಳ ಚಿಕಿತ್ಸೆಯಲ್ಲಿ ಮತ್ತು ಥೈರಾಯ್ಡ್ ಕ್ಯಾನ್ಸರ್ನ ಒಂದು ಪತ್ತೆ ಹಚ್ಚಲಿಕ್ಕೆ ಬಳಸ್ತಾರೆ. ಇನ್ನು ಕೋಬಾಲ್ಟ್ 60 ಇದು ಕ್ಯಾನ್ಸರ್ ಚಿಕಿತ್ಸೆಗಾಗಿ ರೇಡಿಯೋಥೆರಪಿ ಮತ್ತು ಆಹಾರವನ್ನು ಬ್ಯಾಕ್ಟೀರಿಯಾ ನಾಶ ಮಾಡಲಿಕ್ಕೆ, ರೇಡಿಯೇಷನ್ ಸ್ಯಾನಿಟೈಸೇಷನ್ ಮಾಡಲಿಕ್ಕೆ ಬಳಸ್ತಾರೆ. ಸೊ ಇದು ಸಾಕಷ್ಟು ಬಾರಿ ಪ್ರಶ್ನೆಯನ್ನು ಕೇಳಿದರೆ ಕ್ಯಾನ್ಸರ್ನ ಚಿಕಿತ್ಸೆಗೆ ಬಳಸ್ತಕ್ಕಂಥದ್ದು ಕೋಬಾಲ್ಟ್ 60, ಅದು ರೇಡಿಯೋಥೆರಪಿಯಲ್ಲಿ. ಇನ್ನು ಟ್ರೀಟಿಯಮ್, ಸೊ ಇದು ಪತ್ತೆ ಹಚ್ಚುವಂತಹ ಲೇಸರ್ಗಳಲ್ಲಿ, ಟ್ರೇಸರ್ಗಳಲ್ಲಿ ಇದನ್ನು ಬಳಸ್ತಾರೆ ಮತ್ತು ಲ್ಯೂಮಿನಸ್ ಮಾರ್ಕರ್ಗಳಲ್ಲಿ ಕೂಡ ಅದನ್ನು ಬಳಸ್ತಾರೆ. ನೆಕ್ಸ್ಟು ಸ್ಟ್ರಾಂಟಿಯಂ 90. ಸೊ ಇದನ್ನು ಬಂದು ಪೋರ್ಟಬಲ್ ಎಕ್ಸ್ರೇಗಳಲ್ಲಿ, ಯಂತ್ರಗಳಲ್ಲಿ ಮತ್ತು ರೇಡಿಯೋ ಐಸೋಟೋಪ್ ಥರ್ಮೋ ಎಲೆಕ್ಟ್ರಿಕ್ ಜನರೇಟರ್ಗಳಲ್ಲಿ ಅದನ್ನು ಬಳಸ್ತಾರೆ, ಶಕ್ತಿಗಾಗಿ ಉಪಯೋಗವನ್ನು ಮಾಡ್ತಾರೆ. ಇನ್ನು ಫಾಸ್ಫರಸ್ 32 ಅಂತಕ್ಕಂಥ ಒಂದು ಐಸೋಟೋಪ್ ಇದೆ. ಇದನ್ನು DNA ಮತ್ತು RNA ಸಂಶೋಧನೆಗೆ, ಬಯೋಮೆಡಿಕಲ್ ರಿಸರ್ಚ್ ಮತ್ತು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಕೂಡ ಅದನ್ನು ಬಳಸ್ತಾರೆ. ಅದು phosphor 32. Next argon 40. So ಇದು ಒಂದು ಐಸೋಟೋಪು. ಇದನ್ನು ಡೇಟಿಂಗ್ ಜಿಯೋಲಜಿಕಲ್ ಸಂಪ್ಲೈಸ್ ಮೂಲಕ ಭೂಮಿ ಮತ್ತು ಶಿಲೆಗಳ ವಯಸ್ಸನ್ನು ನಿರ್ಧಾರ ಮಾಡಲಿಕ್ಕೆ. ಸೊ ಇಲ್ಲೂ ಕೂಡ ನಿಮಗೆ ಒಂದು ಕಾರ್ಬನ್ ಡೇಟಿಂಗ್ ಥರನೇ ಆರ್ಗನ್ 40 ಉಪಯೋಗ ಆಗುತ್ತೆ. ಸೊ ಇಲ್ಲಿ ಕೂಡ ಶಿಲೆಗಳ ಮತ್ತು ಭೂಮಿಯ ವಯಸ್ಸನ್ನು ನಿರ್ಧಾರ ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ಇನ್ನು ಟೆಕ್ನೀಷಿಯಂ 99m. So ಇದು ಒಂದು ಐಸೋಟೋಪು. ಇದನ್ನು ಮೆಡಿಕಲ್ ಇಮೇಜಿಂಗ್, ವಿಶೇಷವಾಗಿ ಹೃದಯ, ಮೂಳೆ ಮತ್ತು ಇತರ ಅಂಗಾಂಶಗಳನ್ನು ಸ್ಕ್ಯಾನ್ ಮಾಡಲಿಕ್ಕೆ ಬಳಸ್ತಾರೆ. ಸೊ ಹೊಸ ಟೆಕ್ನಾಲಜಿಗಳಲ್ಲಿ ಇದೆ. ಇನ್ನು ರೇಡಿಯಂ 226, ಇದನ್ನು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸ್ತಾರೆ. ಜೊತೆಗೆ ನೀರಿನ ಸಂಶೋಧನೆಗೆ ಅದನ್ನು ಬಳಸ್ತಾರೆ. ಯುರೇನಿಯಂ 235 ಆಣ್ವಿಕ ಶಕ್ತಿ, ಅಂದರೆ ಈ ಆಟೋಮಿಕ್ ಪವರ್ ಉತ್ಪಾದನೆಯಲ್ಲಿ ಮತ್ತು ಶಸ್ತ್ರಾಸ್ತ್ರಗಳಲ್ಲಿ ಅದನ್ನು ಬಳಸ್ತಾರೆ. ಸೊ ಇದಿಷ್ಟು ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಉಪಯೋಗಕ್ಕೆ ಇರುವಂತಹ ಒಂದಷ್ಟು ಐಸೋಟೋಪ್ಗಳು ಮತ್ತು ಅವುಗಳ ಉದಾಹರಣೆ. I think ಇಲ್ಲಿ ಟ್ರಾನ್ಸ್ಲೇಷನಲ್ಲಿ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಬಿಟ್ಟರೆ ಉಳಿದಂಥ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಆಯ್ದ ಪ್ರಶ್ನೆಗಳನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ, because ನಿಮ್ಮ ಮುಂದಿನ ಪರೀಕ್ಷೆ ತಯಾರಿ ಚೆನ್ನಾಗಿರಲಿ ಅಂತ. ಸೊ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಬರೆಯೋದನ್ನು ಮರಿಬೇಡಿ. ಧನ್ಯವಾದಗಳು.